ಇನ್ನು ಒಂದೆಡೆ ಎಸ್ ಎಂ ಟಿ ಮೇಘಾನೆ ಮತ್ತು ಇನ್ನೊಂದೆಡೆ ಹೆರಬುಡ್ಕಿ ನಡುವೆ ಪ್ರಸ್ತುತ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ. ಎರಡು ಬಲಿಷ್ಠ ತಂಡಗಳು ಹಣಾಹಣಿಯಲ್ಲಿ ಸಾಗಿ ಬರ್ತಾ ಇದ್ರೆ ಗಣಪ ಗಣಪ ಆ, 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 ಅಯ್ಯೋ ಆಹಾ ಎಸ್ ಇಲ್ಲಿ ದಾಳಿಗಾರನ ಬಂಧನವಾಗಿ ಕುಮಾರ್, ದ್ವಿತೀಯ ದಾಳಿಯೊಂದಿಗೆ ಕುಮಾರ್. ಪ್ರಸ್ತುತ ಅಂಗಳದ ಭಾಗದಲ್ಲಿ ಆಹಾ ಏಕಾಂಗಿ ಪ್ರಯತ್ನ. ವಿಶ್ರಾಂತಿಯ ಕೋರಿಕೆ ಬಳಿಕವಾಗಿ ಮತ್ತೆ ಪಂದ್ಯಾಟವನ್ನ ಮುಂದುವರಿಸ್ತಾ ಇದ್ದೇವೆ. ಹೆರಬುಡುಕಿ ಮೇಘಾನೆಯ ವಿರುದ್ಧ ಹೋಗಿ ಪಂದ್ಯಾಟವನ್ನು ಆಡ್ತಾ ಇದೆ. ಓಹೋ! ಮೇಘಾನೆಯ ಅಂಕಣದಲ್ಲಿ ಹೆರಬುಡುಕಿಯ ಆಟಗಾರನ ಬಂಧನ ಇಲ್ಲ. ನಿತಿನ್ ಕಾರ್ನರ್ ವಿಭಾಗದಲ್ಲಿ ಗಿರಿ ಯಾನೇ ಗಿರೀಶ್ ಗಿರೀಶನ ದಾಳಿ ಆರಂಭದಲ್ಲಿ ಮುನ್ನಡೆಯನ್ನ ಸಾಗಿಸುವಂತ ಯಶಸ್ಸಿನ ಪ್ರಯತ್ನಗಳು ಎರಡು ತಂಡಗಳ ನಡುವೆ ಸಾಗಿ ಬರ್ತಾ ಇದೆ. ಆ ನಡುವೆ ಮತ್ತೆ ದಾಳಿ ಆರಂಭಿಸಿಕೊಂಡಿರುವಂತ ದಾಳಿಗಾರ ಕೇಶವ್. ಬೋನಸ್ ಕೂಡ ಆನ್ ಆಗಿದೆ. ಮೇಘಾಲಯ ಅಂಕಣದಲ್ಲಿ jersey number one four three, ನೂರ ನಲವತ್ತ ಮೂರು ಅಷ್ಟೇ ಜಸ್ಟ್ ಸಂಖ್ಯೆ ಮಾತ್ರ. The one forty three jersey number Keshav ಅಂಕಣದಿಂದ ಮತ್ತೆ ದಾಳಿಯ ಮೂಲಕವಾಗಿ ಯಾವುದೇ ಅಂಕವನ್ನು ಪಡೆಯದೆ ಮರಳಿದಾಗ ಸತತ ಅಂಕವನ್ನು ಗಳಿಸುವಂತ ಪ್ರಯತ್ನ ಮೇಘಾನೆಯ ಆಟಗಾರ ಕುಮಾರ್, ಜೆರ್ಸಿ ನಂಬರ್ ಏಳು. ಈ ಮೇಘಾನೆ ಪರಿಸರದಲ್ಲಿ ಬರುವಂತ ಫೆಬ್ರವರಿ ಇಪ್ಪತ್ತ ಒಂದರಂದು ಶನಿವಾರ ಮರಾಠಿ ಸಮಾಜ ಬಾಂಧವರ ಹೊನಲು ಬೆಳಕಿನ ಕಬಡ್ಡಿಯ ಪಂದ್ಯಾಟ ಕೂಡ ಆಯೋಜಿಸಿದಂತ S M T Meghane.
Third raid.
Do or die raid, ಇದು ಥರ್ಡ್ ರೈಡ್, ಮಾಡು ಇಲ್ಲವೇ ಮಡಿ.
Three zero.
ತ್ರೀ ಜೀರೋ ಮೂರು ಶೂನ್ಯದ ಜೊತೆ ಕುಮಾರ್ ದಾಳಿಯಲ್ಲಿ. ಮೂರು ಶೂನ್ಯ three zero in favour of Meghane. S M T Kumara. ಆ, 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 ಆ. Third eye. ಮಾಡು ಇಲ್ಲವೇ ಮಡಿಯ ದಾಳಿ. ಸತತವಾಗಿ ದಾಳಿಯಲ್ಲಿ ಅಂಕಗಳ ಜೋಡಣೆಗಾಗಿ ಮತ್ತೆ ಪ್ರಯತ್ನ ಮುಂದುವರಿತಾ ಇದೆ. ಕುಮಾರ ಕುಮಾರ ಎಸ್ ಅಲ್ಲಿ ಕುಮಾರ ಬಂಧನವಾಗಿರುವಂತ ನಾಲ್ಕು ಶೂನ್ಯ four zero Shashank four one ನಾಲ್ಕು ಒಂದರಲ್ಲಿದೆ. ಈ ನಡುವೆ ಗಿರಿ ಗಿರಿ ಅಂಕಕ್ಕಾಗಿ ಪ್ರಯತ್ನಗಳು ಎರಡು ತಂಡಗಳ ನಡುವೆ ನಡೀತಾ ಇದೆ. ಇದು ಎಸ್ ಎಂ ಟಿ ಮೇಘಾನೆ, ಇದು ಶ್ರೀ ಜೈನ ಬಚ್ಚೋಡಿ ಮತ್ತು ಬೆಳಗೊಡ್ಲು ಮುಂದಿನ ಪಂದ್ಯಾಟಕ್ಕಾಗಿ ಆಗಮಿಸಬೇಕು. ಬಚ್ಚೋಡಿ ಮತ್ತು ಬೆಳೆಗೊಡ್ಲು ಇಲ್ಲಿ ನಾಲ್ಕು ಒಂದರಲ್ಲಿ ಪಂದ್ಯಾಟವನ್ನು ನೋಡ್ತಾ ಇದ್ದೇವೆ ನಾವು. Four one in favour of S M T Meghane. Two four two four ಮತ್ತೆ ಕುಮಾರ, ಇದು ಮೇಘಾನೆಯ ಕುಮಾರ. ಎರಡು ನಾಲ್ಕರಲ್ಲಿ ಮತ್ತೆ ಮುನ್ನಡೆಕೆಯನ್ನು ಸಾಧಿಸಿಕೊಂಡಿರುವಂತಹ ಈ ಒಂದು ಪಂದ್ಯಾವಳಿ. ಎಸ್ ಗಣಪ ಈ ನಡುವೆ ಜರ್ಸಿ ನಂಬರ್ ಹತ್ತು ಕ್ರಮಾಂಕದ ದಾಳಿಗಾರನ ದಾಳಿಯನ್ನು ನೋಡ್ತಾ ಇದ್ದೇವೆ. ಸತತವಾಗಿ ಅಂಕಗಳ ಜೋಡಣೆಗಾಗಿ ಹೋರಾಟವನ್ನು ಮಾಡಿರುವಂತಹ ತಂಡಗಳು ಇಲ್ಲಿ ವಿನು ವಿನು ವಿನು. ಸೆಕೆಂಡ್ಗಳು ಕುಳಿತಾ ಇವೆ. ಆ ಸೆಕೆಂಡ್ಗಳ ಜೊತೆಯಲ್ಲಿ ಮತ್ತೆ ಪಂದ್ಯಾಟ ಕೂಡ ಮುನ್ನಡೆಯನ್ನು ಸಾಗಿಸ್ತಾ ಇದೆ. ಮತ್ತೆ ಗಣಪ ಕಾರ್ನರ್ ವಿಭಾಗದಲ್ಲಿ ವಿನು.
ಎಸ್, ಯಾವುದೇ ಅಂಕವಿಲ್ಲದೆ ಮರಳಿದಾಗ Third raid, it's do or die raid.
Third raid.
ಮಾಡು ಇಲ್ಲವೇ ಮಡಿದಾಳಿ. ಲಾಸ್ಟ್ ಮಿನಿಟ್ಸ್ ಫುಲ್ ಟೈಮ್. ಕೊನೆಯ ಮೂರು ನಿಮಿಷದ ಆಟ ಇಲ್ಲಿ ಬಾಕಿ ಉಳಿತಾ ಇದೆ ಗೆಳೆಯರೆ. ಬೋನಸ್ ಇಲ್ಲ. ಐದು ಆಟಗಾರರ ಮಧ್ಯಭಾಗದಲ್ಲಿ ದಾಳಿ. ಜೆರ್ಸಿ ನಂಬರ್ ಏಳು ಕ್ರಮಾಂಕದ ಕುಮಾರ. ಸೆಕೆಂಡ್ಗಳು ಕಳೀತಾ ಇವೆ. One point.
Third raid, third raid, third raid.
Third raid, do or die. ಮುನ್ನಡೆಯಲ್ಲಿ do or die. This is a do or die. Two point once again to Helbodki. ಒಂದು ಅಂಕದ ಮುನ್ನಡೆಯಲ್ಲಿ ಮೇಗಾನೇ ತಂಡ. Last two minutes full time. ಅಂತಿಮ ಎರಡು ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಕೃಷ್ಣ, ಇಲ್ಲಿ ಕುಮಾರ. ಸತತವಾಗಿ ಅಂಕಕ್ಕಾಗಿ ಹೋರಾಟ. ಸೆಕೆಂಡ್ಗಳು ಕಳೀತಾ ಇವೆ. Yes, one more raid. Keshav, ಇಲ್ಲಿ ಕೇಶವ್ ಒಂದು ಅಂಕದ ಮುನ್ನಡೆಯಲ್ಲಿ. ನಾಲ್ಕು ಐದರ ಪಂದ್ಯಾಟ. ಆ, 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 ಆ. ಕೇಶವ್ ಬಂಧನ. ಆರು ನಾಲ್ಕು, six four. The point will leading by two points. ಎರಡು ಅಂಕಗಳ ಮುನ್ನಡೆಯಲ್ಲಿದೆ. Four six in favour of Meghane, S T M Meghane. ಕೊನೆಯ ನಿಮಿಷದ ಆಟ ಬಾಕಿ ಉಳಿತಾ ಇದೆ. ಹಾಗೆ ಪಂದ್ಯದ ತೀರ್ಪುಗಾರರು ಒಂದೆಡೆ ಲೀಲಾಧರ್, ಇನ್ನೊಂದೆಡೆ ರಜಾಕ್ ಸರ್. ಈತನ ಮಧ್ಯೆ ದಾಳಿಯಲ್ಲಿ ಗಣಪ ಗಣಪ ಗಣಪ. ಕಾರ್ನರ್ ವಿಭಾಗದಲ್ಲಿ ವಿನು. ಆಹಾಹಾಹಾಹಾಹಾ. ಮುನ್ನಡೆಯಲ್ಲಿ ಮೇಗಾನೇ. ನವೀನ ಈಗ ಸಮಯವನ್ನ ಕಳೆಯುವಂತ ತಂತ್ರಗಾರಿಕೆ. ಆ ಆ ಆ ಆ ಆ ಡುಬ್ಕಿ ಮಾಡುವಂತ ಪ್ರಯತ್ನದಲ್ಲಿ ಎಡವಿಕೆಗೊಂಡ್ರೆ ಆ ಇಲ್ಲಿ ಯಾರು? ಇಲ್ಲಿ ಗಿರೀಶ, ಎಂ ಗಿರೀಶ. ಬಹಳಷ್ಟು ಚುರುಕಿನ ಪಾದಚಾರ.
ಎಸ್, ಹೇರ್ಬುಡಿಕೆ ತಂಡ ಸೋಲನ್ನು ಅನುಭವಿಸಿಕೊಂಡ್ರೆ ಇಲ್ಲಿ ಜಯವನ್ನ ದಾಖಲಿಸ್ಕೊಳ್ತಾ ಇದೆ ಎಸ್ ಟಿ ಎಂ.